Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ ವೀಕ್ಷಕರೇ. ಪ್ರತಿನಿತ್ಯವೂ ಕೂಡ ಫುಡ್ ಕಾರ್ನರಲ್ಲಿ ನಾನು ನಿಮಗೆ ಹೊಸ ಹೊಸ ಹೋಟೆಲನ್ನು, ಬೆಂಗಳೂರಲ್ಲಿರುವಂತಹ ಹೋಟೆಲ್ಗಳನ್ನು ಪರಿಚಯಿಸ್ತಾ ಇರ್ತೀನಿ. ಸೊ ಇವತ್ತು ನಾನು ಮತ್ತೆ ಮತ್ತೊಂದು ಹೋಟೆಲ್ನಲ್ಲಿದ್ದೇನೆ. JP ನಗರದ 8th ಫೇಸ್ನ 2ನೇ ಬ್ಲಾಕ್ ಅಲ್ಲಿರುವಂತಹ BDA layout ಬಳಿಯೇ ಇದೆ ಈ ಒಂದು ಹೋಟೆಲ್. godavari cafe ಮುಂದೆ ನಾನಿವಾಗ ಇದ್ದೇನೆ. ಸೊ ಈ ಹೋಟೆಲ್ನಲ್ಲಿ ಏನೆಲ್ಲ ವೆರೈಟಿ ಫುಡ್ ಸಿಗುತ್ತೆ, ಕಸ್ಟಮರ್ ಸರ್ವಿಸ್ ಹೇಗಿದೆ, ಟೇಸ್ಟ್ ಅಂದರೆ ಯಾವೆಲ್ಲ ವೆರೈಟೀಸ್ ಇದೆ, ಚಾಟ್ಸು, ಜ್ಯೂಸು, ಐಸ್ ಕ್ರೀಮ್ ಎಲ್ಲವೂ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಹೋಟೆಲಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನ ನೋಡ್ಕೊಂಡು ಬರೋಣ. ಒಂದು ರೌಂಡ್ ಅಪ್ ಎಂಟ್ರಿ ಕೊಡೋಣ.
ಬೆಂಗಳೂರಿಗರಿಗೆ ವಿಶೇಷ ರುಚಿ, ಕಡಿಮೆ ದರ ಮತ್ತು ಗುಣಮಟ್ಟದ ಆಹಾರವನ್ನ ಜನರಿಗೆ ನೀಡಬೇಕೆಂಬ ಧ್ಯೇಯೋದ್ದೇಶದೊಂದಿಗೆ ಭಾನುಪ್ರಕಾಶ್ ರೆಡ್ಡಿ godavari cafe hotel ಅನ್ನ ಪ್ರಾರಂಭಿಸಿದ್ದಾರೆ. ಜೆಪಿ ನಗರ 8ನೇ ಹಂತ ಗೊಟ್ಟಿಗೆರೆಯಲ್ಲಿ ಒಂದು ವರ್ಷದ ಹಿಂದೆ ಈ ಹೋಟೆಲ್ ಪ್ರಾರಂಭವಾಗಿದ್ದು, ಆರಂಭದಲ್ಲಿಯೇ ಜನಮನ್ನಣೆ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಈ ಹೋಟೆಲ್ನಲ್ಲಿ ತಯಾರಿಸುವ ಅಕ್ಕಿ ರೊಟ್ಟಿ, ಅವರೆಕಾಳಿನ ದೋಸೆ ಮತ್ತು ಕರಾವಳಿ ನೀರು ದೋಸೆಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ಬೆಳಗ್ಗೆ 6:30ಕ್ಕೆ ಪ್ರಾರಂಭವಾಗುವ ಹೋಟೆಲ್ ರಾತ್ರಿ 10:30ರವರೆಗೆ ಗ್ರಾಹಕರ ಸೇವೆಗೆ ಅಣಿಯಾಗಿರಲಿದೆ. ಗೋದಾವರಿ ಕೆಫೆಯಲ್ಲಿ ಬೆಳಗಿನ ತಿಂಡಿಗೆ ಮಸಾಲೆ ದೋಸೆ, ಖಾಲಿ ದೋಸೆ, ಇಡ್ಲಿ, ಪೂರಿ ಸಾಗು, ರೈಸ್ ಬಾತ್, ಬಿಸಿಬೇಳೆ ಬಾತ್ ಹೀಗೆ ನಾನಾ ವೆರೈಟಿಗಳನ್ನ ಸಖತ್ ಟೇಸ್ಟಿಯಾಗಿ ರೆಡಿ ಮಾಡ್ತಾರೆ. ಈ ಹೋಟೆಲ್ನಲ್ಲಿ ದೋಸೆ ತಿಂತಾ ಇದ್ರೆ ಒನ್ ಮೋರ್ ಅನ್ನೋದಂತೂ ಗ್ಯಾರಂಟಿ. ಗ್ರಾಹಕ ಸ್ನೇಹಿಯಾಗಿ ಹೋಟೆಲ್ ಅನ್ನು ಆರಂಭಿಸಲಾಗಿದೆ. ಈ ಹೋಟೆಲ್ನಲ್ಲಿ ಗ್ರಾಹಕರು ಕೈಗೆಟುಕುವ ದರದಲ್ಲಿ ಬೆಳಗಿನ ತಿಂಡಿ, ಕಾಫಿ, ಟೀ, ಇತರೆ ಎಲ್ಲಾ ತಿಂಡಿಗಳನ್ನ ಸವಿಬಹುದು. ಇನ್ನು ಜನರ ಆರೋಗ್ಯವೇ ನಮ್ಮ ಕಾಳಜಿ. ಇಲ್ಲಿ ಭೇಟಿ ಕೊಟ್ಟವರು ಮತ್ತೊಮ್ಮೆ ಇಲ್ಲಿಗೆ ಭೇಟಿ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂತಾರೆ ಹೋಟೆಲ್ ಮಾಲೀಕರು.
ಸರ್ ಹೇಳಿ, ಹೋಟೆಲ್ ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು ಈ ಗೋದಾವರಿಗೆ?
ಇಷ್ಟು ಹೋಟೆಲ್ ಓಪನ್ ಮಾಡಿ 1 ಇಯರ್ 2 ಮಂತ್ಸ್ ಆಯಿತು. ನಾವು ಆ್ಯಕ್ಚುಲಿ ಆಂಧ್ರ ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ಬ್ಯಾಂಗ್ಳೂರಲ್ಲಿ ಸ್ಟಾರ್ಟ್ ಮಾಡಬೇಕನ್ಸ ಒಂದು ಪ್ಯಾಷನ್ ಇತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಒಂದು ಪ್ಯಾಷನ್ ಥರ ಫುಡ್ ಕೊಡಬೇಕು, ಆಂಧ್ರ ಸ್ಟೈಲಲ್ಲಿ ಕೊಡಬೇಕು. ಮತ್ತು ನಾವು ಕರ್ನಾಟಕ ಸ್ಟೈಲಲ್ಲಿ ಊಟ ಕೊಡ್ತೀವಿ. ಎಲ್ಲ ತಂದೂರಿ ಸ್ಟಾರ್ಟ್ಸು, ಕಾಫಿ ಇದೆ, ಜ್ಯೂಸ್ ಕೌಂಟ್ರ್ ಇದೆ, ಎಲ್ಲ ಬೆಸ್ಟ್ ಕೊಡ್ತೀವಿ.
ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಬೆಳಗ್ಗೆ?
ಮಾರ್ನಿಂಗ್ 6 o'clock open ಆಗುತ್ತೆ, ನೈಟ್ 10:30 ಇರುತ್ತೆ.
ಓಕೆ ಓಕೆ, ಕ್ವಾಲಿಟಿ, ಕ್ವಾಂಟಿಟಿ, ಸರ್ವಿಸ್ ಎಲ್ಲ ಹೇಗೆ?
ನಾವು ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಂಟಿಟಿ ಕೊಡ್ತಾ ಇದ್ವಿ ಮೇಡಮ್. ಯಾಕಂದರೆ ಜನಕ್ಕೆ ಮೀಡಿಯಮ್ ಮೀಡಿಯಮಲ್ಲಿ ಕೊಡಬೇಕು ಅಂತ ಒಂದು ಟಾರ್ಗೆಟ್ ಇತ್ತು. ಅದಕ್ಕೋಸ್ಕರ ಬೆಸ್ಟ್ ಮಿನಿಮಮ್ಮೇ ಕೊಡ್ತಾ ಇದ್ದೀವಿ.
ಓಕೆ, ಅಂದ್ರೆ ಈ ಕ್ಲೆನ್ಲಿನೆಸ್ ಮತ್ತೆ ಆಂಬಿಯನ್ಸ್, ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಜನ ಹೆಚ್ಚು ನೋಡ್ತಾರೆ. ಸೊ ಅದ್ರ ಬಗ್ಗೆ ಹೇಗೆ ವ್ಯವಸ್ಥೆ ಮಾಡ್ತಾರೆ?
ಹೌದೌದು, ಇಲ್ಲಿ ಫ್ರೀ ಸ್ಟ್ರೀಟ್ ಪಾರ್ಕಿಂಗ್ ಇದೆ ಮೇಡಮ್. ಇದು ಕಾರ್ನರ್ ಬಿಟ್ಟು ಕಾರ್ನರು. ಸೊ ಎಂಟೈರ್ ಆಲ್ಮೋಸ್ಟ್ ಇಲ್ಲಿ ಪರ್ ಡೇ 1000 ವೆಹಿಕಲ್ಸು ಪಾರ್ಕ್ ಮಾಡ್ಬೋದು. ಟೂ ವೀಲರ್ಸು, ಕಾರ್ಸು ಆಲ್ಮೋಸ್ಟ್ ಒಂದು 20 ಕಾರ್ಸ್ ಪಾರ್ಕ್ ಮಾಡ್ಬೋದು. ಸೊ ನಾವಿಲ್ಲಿ ಆಲ್ಮೋಸ್ಟು ಯಾವ ಥರ ಅಂದರೆ ಕ್ಲೀನಿಂಗ್ಗೆ ನಾವು ಒಂದು ಆಲ್ಮೋಸ್ಟ್ ಒಂದು 20 ಮೆಂಬರ್ಸ್ ಕ್ಲೀನಿಂಗ್ ಇಟ್ಕೊಂಡು ಒಳ್ಳೆ ಕ್ಲೀನ್ನೆಸ್ ಮೇಂಟೈನ್ ಮಾಡೋಣ ಅಂತ ಪ್ಲಾನಿಂಗ್ ಇತ್ತು.
ಓಕೆ, ಇನ್ನು ಜನ ಏನ್ ಹೇಳ್ತಾರೆ ಇಲ್ಲಿಗೆ ಬಂದವರು, ವಿಸಿಟ್ ಮಾಡಿದವರು?
ಇಲ್ಲಿ ಒಂದು ಅವ್ರಿಗೆ ಒಂದು ಲ್ಯಾಂಡ್ ಮಾರ್ಕ್ ಆಗಿದೆ ಮೇಡಮ್. ಯಾವ ಥರ ಅಂದರೆ ಈ godavari cafe ಅಂದರೆ ಒಂದು ಲ್ಯಾಂಡ್ ಮಾರ್ಕ್ ಆಗಿದೆ. ಎಂಟೈರ್ JP Nagar second ಬ್ಲಾಕ್ಗೆ ಇಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಆಗಿದೆ. ನೀವು ಜನನೇ ನೋಡಿ ಒಂದ್ಸತಿ ಕೇಳಿ ಅವ್ರನ್ನೇ, ಅವ್ರು ಇಲ್ಲಿ ನಾವು ಯಾವ ಥರ ಕ್ವಾಂಟಿಟಿ ಕ್ವಾಲಿಟಿ ಕೊಡ್ತಾ ಇದೀವೋ ಬೆಸ್ಟ್ ಇದೆ ಮೇಡಮ್.
ಸರ್ ಹೇಳಿ, ಹೋಟೆಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
1 ಇಯರ್ 2 ಮಂತ್ಸ್ ಆಗಿದೆ. ಇದೊಂದು ಫ್ಯಾಷನ್ ಇತ್ತು ನಮ್ಗೆ ಹೋಟ್ಲು ಮಾಡಬೇಕಂತ. ಅದೇ ಇಲ್ಲಿ ಬರೋದೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಬರ್ತಾರೆ. ಅದಕ್ಕೆ ಅವ್ರಿಗೆ ಒಂದೇ ಒಳ್ಳೆ ಟೇಸ್ಟ್ ಕೊಡ್ಬೇಕು. ಇಲ್ಲಿ ಸುತ್ತಮುತ್ತ ಯಾವ ಥರ ಈ ಒಳ್ಳೆ ಟೇಸ್ಟ್ ಕೊಡೋ ಹೋಟ್ಲು ಯಾವುದೂ ಇರಲಿಲ್ಲ. ಅದಕ್ಕಾಗಿ ಒಳ್ಳೆ ಟೇಸ್ಟು ಕರ್ನಾಟಕ ಸ್ಟೈಲು ಮತ್ತು ಆಂಧ್ರ ಸ್ಟೈಲಲ್ಲಿ ಒಳ್ಳೆ ಫುಡ್ ಕೊಡ್ತಾ ಇದ್ದೀವಿ ನಾವಿಲ್ಲಿ. ರೇಟು ಎಲ್ಲ ಇಲ್ಲಿರೋ ಹೋಟ್ಲಿಗೆ ಕನ್ಫರ್ಮ್ ಮಾಡಿದ್ರೆ ನಮ್ಮದೇ ಹೋಟ್ಲಲ್ಲಿ ರೇಟ್ ಸ್ವಲ್ಪ ಕಡಿಮೆ ಇದೆ. ಮತ್ತು ನಾವು ಸೆಕ್ಯೂರಿಟಿನಿಟ್ಟು ಎಲ್ಲ ಕಡೆನೂ ಮೇಂಟೈನ್ ಮಾಡ್ತಾ ಇದ್ದೀವಿ. ಆಲ್ ಓವರ್ ಕ್ಯಾಮ್ರಾಸು ಎಲ್ಲ ಪರ್ಫೆಕ್ಟಾಗಿ ಯಾವ ಥರ ರೂಲ್ಸ್ ಪ್ರಕಾರವಾಗಿ ಯಾವ ಥರ ಮಾಡಬೇಕು ಆ ಥರ ನೀಟ್ನೆಸ್ಸಾಗಿ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕಸ್ಟಮರ್ ಅಂತೂ ಗುಡ್ ರೆಸ್ಪಾನ್ಸ್ ಇದೆ. ಕಾಫಿ ಅಂತೂ ಪರ್ ಡೇನೇ ನಮಗೆ 2000ದಿಂದ 2050ವರೆಗೂ ನಮಗೆ ಸೇಲೇ ಇದೆ. ಕಾಫಿ ಬೆಸ್ಟ್ ಕಾಫಿ ಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ಲೂ ಇಲ್ಲ, ಜಯನಗರಿಂದ ಇಲ್ಲಿ ತೊಗೊಂಡ್ರೆ ಆನ್ಲೈನ್ ಡೆಲಿವರಿ ಎಲ್ಲ ಇದೆ.
ಆನ್ಲೈನ್ ಡೆಲಿವರಿ ಎಲ್ಲ ಇದೆ?
ಸ್ವಿಗ್ಗಿ, ಜೊಮ್ಯಾಟೊ ಇದೆ.
ಸ್ವಿಗ್ಗಿ, ಝೊಮ್ಯಾಟೊ ಎರಡೂ ಕೊಡ್ತಾ ಇದ್ದೀವಿ. ಆನ್ಲೈನಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ.
ಪಾರ್ಕಿಂಗ್ ಫೆಸಿಲಿಟಿ?
ಪಾರ್ಕಿಂಗ್ ಫೆಸಿಲಿಟಿ ಕಾರ್ನರ್ ಬಿಟ್ಟಾಗಿರೋದಕ್ಕೆ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಮತ್ತು ನಾವು ಸೆಕ್ಯೂರಿಟಿ ಇಕ್ಕಿದ್ದೀವಿ ಪಾರ್ಕಿಂಗ್ಗೋಸ್ಕರವಾಗಿ. ಅವ್ರು ಕ್ಲೀನಾಗಿ ಪಾರ್ಕಿಂಗ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಪಾರ್ಕಿಂಗ್ ಏನೂ ಸಮಸ್ಯೆ ಇಲ್ಲ.
ಓಕೆ, ಜನ ಏನ್ ಹೇಳ್ತಾರೆ ಇಲ್ಲಿ, ರಿವ್ಯೂ ಏನ್ ಕೊಡ್ತಾರೆ?
ಜನ ಗುಡ್ ರೆಸ್ಪಾನ್ಸ್ ಇದೆ. ಫುಡ್ಡು ತುಂಬ ಟೇಸ್ಟು ಚೆನ್ನಾಗಿದೆ. ನೀವು ಒಂದು ಐದಾರು ಜನ ವಿಸಿಟ್ ಮಾಡಿ ನೋಡಿ, ಒಂದು ಐದಾರು ಜನ ರಿವ್ಯೂ ತೊಗೊಳ್ಳಿ ಬೇಕಾದರೆ. ಕಾಫಿ, ತಿಂಡಿ ಗುಡ್ ರೆಸ್ಪಾನ್ಸ್ ಇದೆ. ಊಟನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಓಕೆ, ನಿಮ್ಮ ಹೆಸರು?
ಮಂಜುನಾಥ್.
ಇಲ್ಲಿ?
ಇಲ್ಲಿ ಒನ್ ಆಫ್ the partner.
ಕೇವಲ ಸೌತ್ ಇಂಡಿಯನ್ ಮಾತ್ರವಲ್ಲ, ಗೋಬಿ ನೂಡಲ್ಸ್, ನಾರ್ತ್ ಇಂಡಿಯನ್ ರೋಟಿ, ಕರಿ, ಚಾಟ್ಸ್, ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಇಲ್ಲಿ ಸಿಗುತ್ತವೆ. ವಿಶೇಷ ಏನಂದ್ರೆ ಇಲ್ಲಿ ತಯಾರಿಸುವ ತಿಂಡಿಗಳಿಗೆ ಸೋಡಾ ಬಳಸೋದಿಲ್ಲ, ಬೇರೆ ತಿಂಡಿಗಳಿಗೂ ಆರ್ಟಿಫಿಷಿಯಲ್ ಕಲರ್ಗಳನ್ನ ಬಳಸೋದಿಲ್ಲ, ಯಾವುದೇ ಕಾರಣಕ್ಕೂ ಅಜಿನಮೋಟೊ ಬಳಸೋದಿಲ್ಲ. ಜೊತೆಗೆ ಎಲ್ಲಾ ಮಸಾಲೆಗಳನ್ನ ಇಲ್ಲಿಯೇ ತಯಾರಿಸಲಾಗುತ್ತೆ. ಬಜ್ಜಿ, ಬೋಂಡಾ ಸೂಪ್, ಶಾವಿಗೆ ಬಾತ್, ರೈಸ್ ಬಾತ್, ದೋಸೆ, ಇಡ್ಲಿ, ವಡೆ ಹೀಗೆ ರಾತ್ರಿಯ ಊಟದವರೆಗೂ ವಿಶೇಷ ಸೌತ್ ಇಂಡಿಯನ್ ತಿನಿಸುಗಳು ಇಲ್ಲಿ ದೊರೆಯುತ್ತವೆ. ಇನ್ನು ಮನೆಯಲ್ಲಿ ಕುಳಿತು ಆರ್ಡರ್ ಮಾಡಿಕೊಳ್ಳಬೇಕು ಎನ್ನುವ ಜನರಿಗೆ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಆನ್ಲೈನ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ವಾಹನ ನಿಲುಗಡೆಗಾಗಿ ಪಾರ್ಕಿಂಗ್ ವ್ಯವಸ್ಥೆಯೂ ಸೂಪರ್. godavari cafe ಹೋಟೆಲ್ನ ವಿಶೇಷತೆ ಅಂದ್ರೆ ಬೆಳಗಿನಿಂದಲೇ ಇಲ್ಲಿ pav bhaji, masala puri, ice cream, juice, falooda, fruit juice ಎಲ್ಲವೂ ಕೂಡ ಸಿಗತ್ತೆ.
ಇನ್ನು ಗ್ರಾಹಕರ ಆರೋಗ್ಯಕ್ಕೆ ಪ್ರಾಮುಖ್ಯತೆಯನ್ನ ಕೊಟ್ಟುಕೊಂಡು ಇಲ್ಲಿ RO ನೀರನ್ನೇ ಬಳಸಲಾಗ್ತಾ ಇದೆ. ಪ್ರತಿ ಅಡುಗೆಗೂ RO water ಅನ್ನೇ ಬಳಸಲಾಗತ್ತೆ. ಇನ್ನು ಇಲ್ಲಿಗೆ ಭೇಟಿ ಕೊಡುತ್ತಿರುವಂತಹ ಗ್ರಾಹಕರು ಹೇಳಿದ್ದು ಹೀಗೆ.
ಸರ್ ಹೇಳಿ, godavari cafe ಅಲ್ಲಿ ಫುಡ್ ಎಲ್ಲ ಹೇಗಿದೆ?
ಫುಡ್ಡೆಲ್ಲ ತುಂಬ ಚೆನ್ನಾಗಿದೆ ಮೇಡಮ್. ಎಲ್ಲ ರೀತಿಯ ವೆರೈಟಿನೂ ಚೆನ್ನಾಗಿದೆ. ನಾವೆಲ್ಲ ಫ್ಯಾಮಿಲಿಗಳೆಲ್ಲ ಬರ್ತೀವಿ, ಬೆಳಗ್ಗೆ ಸಾಯಂಕಾಲ ಯಾವಾಗ ಬೇಕಾದರೂ ನಾವು ಬಂದು ತುಂಬ ಚೆನ್ನಾಗಿದೆ. Coffee, tea, food variety variety ಚೆನ್ನಾಗಿದೆ. ಮಧ್ಯಾಹ್ನದಲ್ಲಿ ಊಟನೂ ಚೆನ್ನಾಗಿರುತ್ತೆ. ನಾವು ಫ್ಯಾಮಿಲಿಗಳೆಲ್ಲ ಬಂದು ತುಂಬ ಎಂಜಾಯ್ ಮಾಡ್ತೀವಿ.
ಹೆಚ್ಚಾಗಿ ಏನು ಆರ್ಡರ್ ಮಾಡ್ತೀರಿ ಬಂದಾಗ?
ನಾವು ಇಲ್ಲೆಲ್ಲ ಜಾಸ್ತಿ ರೋಟಿ ಕರಿ ಮತ್ತು ನಾರ್ತ್ ಇಂಡಿಯನ್ ಫುಡ್ಡು ನಮ್ಮ ತುಂಬ ಚೆನ್ನಾಗಿದೆ ಮೇಡಮ್.
ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಹೇಗಿದೆ ಸರ್? ಅಂದ್ರೆ ಸಫಿಶಿಯಂಟ್ ಆಗಿ ಕೊಡ್ತಾರೆ?
ನಾವು ಕೊಡ್ತಾರೆ ಮೇಡಮ್. ಇದೆಲ್ಲ ಇಲ್ಲಿ ಕುಳಿತ್ಕೊಂಡು ತಿನ್ನೋಕ್ಕೂ ತುಂಬ ಸಫಿಷಿಯೆಂಟಾಗಿದೆ ಜಾಗ. ಫ್ಯಾಮಿಲಿಗಳೆಲ್ಲರೂ ಕೂತ್ಕೊಂಡು ಒಂದು 8 ಜನ 10 ಜನ ಬಂದರು ಪಾರ್ಕಿಂಗ್ ಎಲ್ಲ ಸ್ಪೆಷಲಿಟಿ ಚೆನ್ನಾಗಿದೆ ಇಲ್ಲಿ, ತುಂಬ ಚೆನ್ನಾಗಿದೆ,
ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಇದೆಯಾ? Okay, food quality quantity
ಅಲ್ಲಿ ತುಂಬ ಚೆನ್ನಾಗಿದೆ.
ಹೇಳಿ ಮೇಡಮ್, ಇವಾಗ ಈ ಹೋಟೆಲ್ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಅದರ್ಸ್ ಯಾವುದೇ ಹೋಟೆಲ್ ಕಂಪೇರ್ ಮಾಡಿದಾಗ ಈ ಹೋಟೆಲಲ್ಲಿ ಸಿಗುವಂಥ ಕ್ವಾಲಿಟಿ, ಕ್ವಾಂಟಿಟಿ, ಫುಡ್ಡು, ಸರ್ವಿಸ್ ಆಗಿರ್ಬೋದು, ಜನಗಳು ಯಾರನ್ನ ಕಸ್ಟಮರ್ಸ್ ಬಂದಾಗ ಟ್ರೀಟ್ ಮಾಡೋವಂಥ ರೀತಿ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು. ಆಮೇಲೆ ಇವತ್ತು ಎಷ್ಟೋ ಜನ ಎಲ್ಲ ಟೆನ್ಷನಲ್ಲಿ ಇರ್ತಾರೆ, ಯಾವುದೋ ಒಂದು ಟೆನ್ಷನಲ್ಲಿ ಇರ್ತಾರೆ. ಆರಾಮಾಗಿ ಬಂದು ಒಂದು ಲೋಟ ಕಾಫಿ ಕುಡ್ಕೊಂಡು ಹೋಗುವಂಥ ಜಾಗ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ. ಹಾಗಾಗಿ ಇದು ನಮ್ಮ ಸೌತ್ ವೈಸ್ ತಗೊಂಡಾಗ ಬೆಸ್ಟಲ್ಲಿ ಬೆಸ್ಟ್ ಹೋಟ್ಲ್ ಅಂತ ಹೇಳ್ಬೋದು ಈ ಹೋಟೆಲು.
ಫುಡ್ ಎಲ್ಲ ಹೇಗಿದೆ?
ಫುಡ್ಡು ಅಂತ ಬಂದಾಗ ಮೇಡಮ್, ಇವತ್ತು ನಾವು ಮನೇಲಿ ಏನು ಊಟ ಮಾಡ್ತೀವೋ ಅದೇ ಥರ ಊಟ ಇದೆ. ನಾವು ಡೈಲಿ 3 ಹೊತ್ತು ಊಟ ಮಾಡಿದ್ರು ನಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಈ ಹೋಟೆಲಲ್ಲಿ. ನಾವು ಮನೇಲಿ ಯಾವ ಥರ ನಾವು ಮನೇಲಿ ತಿಂತೀವೋ ಊಟ, ಅದಕ್ಕಿಂತ ಊಟ ತುಂಬ ಚೆನ್ನಾಗಿದೆ ಊಟ ಇದರಲ್ಲಿ. ಯಾವುದೇ ಸೋಡಾ ಆಗಿರ್ಬೋದು ಮತ್ತು ಇನ್ಯಾವುದೇ ಆರೋಗ್ಯಕ್ಕೆ ಹಾನಿಕರ ಆಗುವಂಥ ಮೆಟೀರಿಯಲ್ ಯಾವುದೂ ಇದರಲ್ಲಿಲ್ಲ. ಸೂಪರ್ ಆಗಿದೆ ಮೇಡಮ್, ಯಾವುದೇ ತೊಂದರೆ ಇಲ್ಲ. ಜನ ಬರ್ತಾರೆ, ಇವಾಗ ಕಾರಲ್ಲಿ ಬರ್ಬೋದು, ಟೂ ವೀಲರಲ್ಲಿ ಬರ್ಬೋದು, ಯಾವುದಕ್ಕೆ ಬರ್ಬೋದು. ಅವರಿಗೆ ನೆಮ್ಮದಿ ಇರಲ್ಲ ಊಟ ಮಾಡೋಕ್ಕೆ, ಕಾಫಿ ಕುಡಿಯೋಕ್ಕೆ. ಯಾಕಂದರೆ ಟ್ರಾಫಿಕ್ ಅವ್ರು ಬಂದು ಫೈನ್ ಹಾಕ್ಬೋದು, ಇಲ್ಲ ಆಕ್ಸಿಡೆಂಟ್ಗಳಾಗ್ಬೋದು, ಮತ್ತೊಂದಾಗ್ಬೋದು. ಇಲ್ಲಿ ಅದು ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ. ನೀವು 100 ಕಾರ್ ಹಾಕ್ಬೋದು, 100 ಟೂ ವೀಲರ್ ಹಾಕ್ಬೋದು, ಯಾವುದೇ ಪಾರ್ಕಿಂಗ್ ಪ್ರಾಬ್ಲಮ್ ಇಲ್ಲ, ಟ್ರಾಫಿಕ್ ಪ್ರಾಬ್ಲಮ್ ಇಲ್ಲ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲಿಲ್ಲ. ಮೇಯ್ನ್ ಕಸ್ಟಮರ್ ಬಯಸೋದು ಅದನ್ನೇ. ಇವತ್ತು ಕೆಲವ್ರು ಏನೋ ಒಂದು ಅರ್ಧ ಗಂಟೆ ಒಂದು ಊಟ ಮಾಡೋಕ್ಕೋ ಕಾಫಿ ಕುಡಿಯೋಕ್ಕೋ ಬರ್ತಾರೆ, ಅವ್ರಿಗೆ ಭಯ ಗಾಡಿಗಳ ಮೇಲೆ ಇರುತ್ತೆ, ಏನಾಗ್ಬಿಡುತ್ತೋ ನಮ್ಮ ಗಾಡಿ ಅಂತ. ಇಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ ಮೇಡಮ್.
ಒಟ್ಟಾರೆಯಾಗಿ ನೀವೇನಾದ್ರೂ ಜೆಪಿ ನಗರದ ಗೊಟ್ಟಿಗೆರೆ ಕಡೆಗೆ ಬಂದ್ರೆ ದೋಸೆಯಂತೂ ಗರಿಗರಿಯಾಗಿರುತ್ತೆ. ಶುಚಿತ್ವಕ್ಕೆ ಮಹತ್ವವನ್ನ ಕೊಟ್ಟು ಇಲ್ಲಿ ಪ್ರತಿಯೊಂದು ಅಡುಗೆಗೂ RO ನೀರನ್ನೇ ಬಳಸ್ತಾರೆ. ರುಚಿ, ಶುಚಿ, ಆಂಬಿಯನ್ಸ್, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವೂ ಸೂಪರ್ ಆಗಿರುವಂತಹ ಗೋದಾವರಿ ಕೆಫೆಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.